ರಾಜ್ಯವ್ಯಾಪಿ ಜಿಲ್ಲೆ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಬ್ರಿಟಿಷರ ಕಾಲಘಟ್ಟಗಳಲ್ಲಿ ನೀಡಿದ್ದ ಕ್ರೈಸ್ತರ ಸ್ಮಶಾನ ಭೂಮಿಗಳಿದ್ದು, ಜನಸಂಖ್ಯೆ ಹೆಚ್ಚಳ ಕಾರಣದಿಂದ ಸದರಿ ಸ್ಮಶಾನಗಳಲ್ಲಿ ಶವ ಹೂಳಲು ಸ್ಥಳಾವಕಾಶದ ಕೊರತೆ ಇದೆ. ಆದ್ದರಿಂದ ಕ್ರೈಸ್ತರಿಗೆ ಸ್ಮಶಾನ ಭೂಮಿ ಒದಗಿಸಬೇಕು ಎಂದು ಪ್ರೊಟೆಸ್ಟೆಂಟ್ ಕ್ರೈಸ್ತರ ಮಹಾಸಭಾ ಕೆಕೆ ವರ್ಗೀಸ್ ಅವರು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ.
ಮುಖ್ಯ ಕಾರಣ ಏನಂತ ಹೇಳಿದ್ರೆ, 15/9/2025ನೇ ಸೋಮವಾರ ಬೆಳಗ್ಗೆ ಬೆಂಗಳೂರಿನ ಹಡ್ಸನ್ ಸಮುದಾಯ ಭವನದಲ್ಲಿ ಪ್ರೊಟೆಸ್ಟೆಂಟ್ಸ್ ಕ್ರೈಸ್ತರ ಡಯಾಸಿಸ್ ಎಂಬುದಾಗಿ ಹೇಳುವಂಥ ಒಂದು ಡಯಾಸಿಸನ್ನು ಪ್ರಾರಂಭಿಸಲಿಕ್ಕೆ ಸಾಧ್ಯವಾಯಿತು. ಯಾಕೆ ಈ ಡಯಾಸಿಸ್ ನಾವು ಮಾಡಿದ್ವಿ ಅಂತ ಹೇಳಿದ್ರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ CSI, ಕ್ಯಾಥಲಿಕ್ಕು ಹಾಗೆಯೇ ಬೇರೆ ಬೇರೆ ಕ್ರೈಸ್ತ ಸಮುದಾಯಕ್ಕೆಲ್ಲ ಡಯಾಸಸ್ ಇದೆ. ಆದರೆ ಪ್ರೊಟೆಸ್ಟೆಂಟ್ ಚರ್ಚ್ಗಳಲ್ಲಿ ಸೇವೆ ಮಾಡೋ ಸೇವಕರಿಗಾಗಲಿ ಅಥವಾ ಪಾಸ್ಟರ್ಸಿಗಾಗಲಿ ಗುರುತಿಸಿಕೊಳ್ಳಲಿಕ್ಕೆ ಒಂದು ಡಯಾಸಸ್ ಇಲ್ಲ. ಅದಕ್ಕೋಸ್ಕರವಾಗಿ ಈಗಾಗಲೇ ಇಂಡಿಯಾದಲ್ಲಿ, ಭಾರತ ದೇಶದಲ್ಲಿ ಆದ್ಯಂತ ಇರುವಂತಹ Episcopal Churches of India Council ಎಂಬುದಾಗಿ ಹೇಳುವಂತಹ ಆ ಒಂದು ಡಯಾಸಿಸ್ನ ಅಂಡರ್ಲೇ ಈ ಡಯಾಸಿಸ್ ನಾವು ಶುರು ಮಾಡಿರುವಂಥದ್ದು. ಈಗಾಗಲೇ Episcopal Churches of India Council ಅನ್ನುವಂಥದ್ದು ಭಾರತ, ಉತ್ತರ ಭಾರತ ಎಲ್ಲ ರಾಜ್ಯಗಳಲ್ಲೂ ಸಹ ಸಕ್ರಿಯ ಕೆಲಸಗಳನ್ನು ಮಾಡ್ತಿದೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರ್ನಾಟಕ ಸರ್ಕಾರ ಹೊಸದಾಗಿ ಸ್ಥಾಪನೆ ಮಾಡಿರುವ ಕ್ರಿಶ್ಚಿಯನ್ ಅಭಿವೃದ್ಧಿ ನಿಗಮದಲ್ಲಿ ಪ್ರೊಟೆಸ್ಟೆಂಟ್ ಕ್ರೈಸ್ತರಿಗೂ ಜನಸಂಖ್ಯೆಗೆ ಅನುಗುಣವಾಗಿ ಸಾಲ ಸವಲತ್ತುಗಳನ್ನು ಪ್ರತ್ಯೇಕವಾಗಿ ನಿಗದಿಪಡಿಸಿ ಒದಗಿಸಬೇಕು ಎಂದು ಹೇಳಿದ್ದಾರೆ.
ಕರ್ನಾಟಕದಲ್ಲಿ ಪ್ರೊಟೆಸ್ಟೆಂಟ್ಸ್ಗೆ ಪ್ರತ್ಯೇಕವಾದ ಡಯಾಸಿಸ್ ಇಲ್ಲದಕ್ಕೋಸ್ಕರವಾಗಿ ನಾವು Diocese of All Protestant Churches ಎಂಬುದಾಗಿ ಒಂದು ಡಯಾಸನ್ನು ಪ್ರಾರಂಭಿಸಿದ್ದೇವೆ. ಆ ದಿನದಲ್ಲಿ, ಅಂದರೆ 15/9/2025ರಂದು ಬೆಂಗಳೂರಿನಲ್ಲಿ ನಡೆದಂತಹ ಆ ಒಂದು ಮಹಾಸಭೆಯಲ್ಲಿ Episcopal Churches of India Council ಎನ್ನುವಂತ ಹೇಳುವಂತಹ ಡಯಾಸಿಸ್ನ ಮೆಟ್ರೋಪಾಲಿಟನ್ ಆಗಿರುವಂತಹ ಆಮೋಸ್ ಸಿಂಗ್ ಅವರು ಸಹ ಅದರಲ್ಲಿ ಪಾಲ್ಗೊಂಡರು. ಅವರ ಘನ ಸಾನ್ನಿಧ್ಯದಲ್ಲಿ ಕರ್ನಾಟಕದಲ್ಲಿರುವಂಥ ಈ 31 ಜಿಲ್ಲೆಗಳಿಗೂ ಸಹ ಒಂದೊಂದು ಬಿಷಪ್ಗಳನ್ನ ಅವತ್ತು ಆಯ್ಕೆ ಮಾಡಲಾಯಿತು. ಹಾಗೆಯೇ ತಾಲೂಕು ಮಟ್ಟದಲ್ಲಿರುವಂತಹ ಕೆಲವೊಂದು ಸಹಾಯಕ ಬಿಷಪ್ಗಳು ಸಹ ಆ ದಿನ ಆಯ್ಕೆ ಮಾಡಲಿಕ್ಕೆ ಸಾಧ್ಯವಾಯಿತು. ಇದು ಒಂದು ಒಳ್ಳೆ ಬೆಳವಣಿಗೆ ಎಂಬುದಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಈ ಡಯಾಸಿಸ್ನ ಮೂಲಕವಾಗಿ ನಾವು ಕೆಲವೊಂದು ಬೇಡಿಕೆಗಳ ಸರ್ಕಾರದ ಮುಂದೆ ಇಡ್ತಾ ಇದ್ದೇವೆ. ಅದೇನಂತ ಹೇಳಿದ್ರೆ, ರಾಜ್ಯವ್ಯಾಪಿ ಎಲ್ಲ ಜಿಲ್ಲೆಗಳಲ್ಲಿಯೂ ಮತ್ತು ತಾಲೂಕು ಕೇಂದ್ರಗಳು ಅಟ್ಲೀಸ್ಟ್ ನಮಗೆ ಸ್ಮಶಾನ ಜಾಗ ಬೇಕು. ಯಾಕಂತ ಹೇಳಿದ್ರೆ, ಆ ಸ್ಮಶಾನ ಜಾಗ ತುಂಬ ಕಷ್ಟಪಡ್ತಾ ಇದ್ವಿ ನಾವು. ಮತ್ತು ನಾವು ಕ್ರೈಸ್ತರ ಒಟ್ಟಿಗೆ ಸೇರಿಸುವಾಗ ನಮ್ಮ ಸಂಖ್ಯೆ ತುಂಬ ಇದೆ. ಇವತ್ತು ನೀವು ತಿಳಿದಿರೋದು CSI ಮತ್ತು ಕ್ಯಾಥಲಿಕ್ ಎಂಬುದಾಗಿ ಹೇಳುವಂತಹ ಜನಗಳ ಜಾಸ್ತಿ ಎಂಬುದಾಗಿ ನೀವು ಯೋಚನೆ ಮಾಡ್ತೀರಿ. ಆದರೆ ಇವತ್ತು ಈ ಡಯಾಸಿಸ್ ಅಂಡರಲ್ಲಿ ಬರುವಂತಹ ತುಂಬ ಜನ ಕ್ರೈಸ್ತ ವಿಶ್ವಾಸಿಗಳಿದ್ದಾರೆ. ಅದರಿಂದ ಅವರಿಗೆ ಅನುಕೂಲಕರವಾಗುವ ಹಾಗೆ ಜಿಲ್ಲಾದ್ಯಂತ ಮತ್ತು ತಾಲೂಕು ಡಯಾಸಿಸ್ ಎಲ್ಲ ಜಾಗದಲ್ಲಿಯೂ ಸಹ ನಮಗೆ ಸ್ಮಶಾನ ಬೇಕೆಂಬುದಾಗಿ ನಾವು ಕೇಳ್ಕೊಳ್ತೇವೆ. ಎರಡನೇದಾಗಿ, ಕೆಲವೊಂದು ಸ್ಥಳಗಳಲ್ಲಿ ಸಮುದಾಯಕ್ಕೇನೆ ಇದು ಕೊಟ್ಟಿದ್ದಾರೆ, ಅದು ಸ್ಮಶಾನ ಭೂಮಿ ಕೊಟ್ಟಿದ್ದಾರೆ. ಆದರೆ ಅದು ಕೆಲವೊಂದು ಸಂಸ್ಥೆಗಳು ಅದನ್ನು ಅವರ ಒಡೆತನದಲ್ಲಿ ಇಟ್ಕೊಂಡ ಹಾಗೆ ನಡೆಸ್ಕೊಳ್ತಿದ್ದಾರೆ. ಅದನ್ನೆಲ್ಲ ಸರ್ಕಾರದ ಗಮನ ತರಬೇಕೆಂಬ ಉದ್ದೇಶ ನಮಗಿದೆ. ಮೂರನೇದಾಗಿ, ಕರ್ನಾಟಕ ರಾಜ್ಯದಲ್ಲಿ CDC ಎಂಬುದಾಗಿ ಒಂದು ನಿಗಮವನ್ನು ಹುಟ್ಟಾಕಿದ್ದಾರೆ, ಕ್ರಿಶ್ಚಿಯನ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಎಂಬುದಾಗಿ. ಹಿಂದೆಯೂ ಸಹ ಯಡಿಯೂರಪ್ಪ ಸರ್ಕಾರದಿಂದ ತಂದಿದ್ದು KMDC ಅಂತೇಳಿ. ಆದರೆ 2008ನೇ ಇಸ್ವಿಯಲ್ಲಿ ಆದಂತಹ ಆ ಒಂದು KMDCಯಲ್ಲಿ ಆವತ್ತು ಜನಗಳನ್ನು ತಗೊಳ್ಳುವಾಗ ಬರೀ ಕ್ಯಾಥೋಲಿಕ್ ಮತ್ತು CSI ಜನಗಳು ಮಾತ್ರವೇ ಅದರಲ್ಲಿ ಸದಸ್ಯರನ್ನಾಗಿಯೋ ಅಥವಾ ನಿರ್ದೇಶಕರಾಗಿ ನೇಮಕ ಮಾಡ್ಕೊಂಡಿದ್ದಾರೆ. ಇವತ್ತು ಸಹ, ಇವತ್ತು ಸಿದ್ದರಾಮಯ್ಯ ಸರ್ಕಾರ ಇದೆ, ಇವರು ಅದನ್ನು ಕಾರ್ಪೊರೇಷನ್ ಮಾಡಿದ್ದಾರೆ. ಇವತ್ತು ಅದರಲ್ಲಿ ಎಂಟು ಜನ ಇದ್ದಾರೆ. ಅದರಲ್ಲಿ ನಮ್ಮ ಪಂಗಡದ ಒಬ್ಬರು ಇಲ್ಲ. CSI ಮತ್ತು ಕ್ಯಾಥೋಲಿಕ್ ಎಂಬ ಈ ಎರಡು ಪಂಗಡದಲ್ಲಿ ಅಲ್ಲಿರೋದ್ರಿಂದ ಮುಂದಿನ ದಿನಗಳಲ್ಲಿ ನಮಗೂ ಸಹ ಆ ಒಂದು ನಿಗಮದಲ್ಲಿ ಸ್ಥಾನ ಕೊಡಬೇಕೆಂಬುದಾಗಿ ನಾವು ಒತ್ತಾಯಪಡಿಸ್ತೇವೆ. ಮತ್ತು ಕರ್ನಾಟಕದಾದ್ಯಂತ ನಮ್ಮ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಅಟ್ಲೀಸ್ಟ್ ನಮಗೋಸ್ಕರವಾಗಿ ಒಂದು ಸಮುದಾಯ ಭವನವನ್ನು ನಾವು ಬೇಕೆಂಬುದಾಗಿ ಬೇಡಿಕೆ ಇಡ್ತಾ ಇದ್ದೇವೆ. ಮತ್ತು ಐದನೇ ವಿಷಯ ಏನಂತ ಹೇಳಿದ್ರೆ, ಕ್ರೈಸ್ತರು 2% ಎಂಬುದಾಗಿ ನಿಮಗೆಲ್ಲ ಗೊತ್ತಿರೋ ವಿಚಾರ. ಆದರೆ ಈ ಸಣ್ಣ ಗುಂಪು ಜನ ಏನು ಮಾಡಿದ್ದಾರೆ, ಥರ್ಡ್ B ಎಂಬಂಥ ಕ್ಯಾಟಗರಿಲಿ ಹಾಕಿ, ಥರ್ಡ್ B category ಇರುವಂಥದ್ದು ಲಿಂಗಾಯತ ಒಂದು ಸಮುದಾಯ ಅವರು ಹೆಚ್ಚು ಕಡಿಮೆ 22% ಇದ್ದಾರೆ, ನಿಮಗೆ ಗೊತ್ತಿರೋ ವಿಚಾರ. ಆದರೆ ಈ 22% ಮಧ್ಯದಲ್ಲಿ ನಾವು 2% ಗುದ್ದಾಡಿ ನಮಗೊಂದು ಮೀಸಲಾತಿ ಅಥವಾ ಒಂದು ರಿಸರ್ವೇಷನ್ ನಾವು ಉಳಿಸ್ಕೊಳ್ಳೋಕೆ ಸಾಧ್ಯವಿಲ್ಲ. ಅದು ನಮಗೂ ನಾವು ಕೇಳ್ತೇವೆ, ನಮಗೆ ಯಾವ್ದಾದ್ರು ಒಂದು ಸಪ್ರೇಟ್ ಕ್ಯಾಟಗರಿನ ಮಾಡಬೇಕು. ಅದು ಈಗ ಮುಸ್ಲಿಮ್ಸಿಗೆ ಮಾಡಿ 2B ಎಂಬುದಾಗಿ ಮಾಡಿದ್ದಾರೆ. ಆ ಥರನೇ ನಮಗೂ ಸಹ ಯಾವ್ದಾದ್ರು 2, 3C ಅಂತನೋ ಇನ್ನೇನೋ ಒಂದು ಕ್ಯಾಟಗರಿ ಮಾಡೋದು ನಮಗೆ ಅನುಕೂಲ ಆಗುತ್ತೆ ಎಂಬುದಾಗಿ ನಾವು ಒತ್ತಾಯಪಡಿಸ್ತೇವೆ.